ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ. ಮತ್ತು money attraction ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ, ಒಂದು ಲೈಕ್ನ ಕೊಡಿ, ಒಂದಿಷ್ಟು ಜನಕ್ಕೆ ಶೇರ್ ಮಾಡಿ. ಆದಷ್ಟು ಬೇಗ ನೀವು ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ, ನಮಾಜಲ್ಲಿ ದುವಾ ಮಾಡ್ತೀನಿ, ಸರಿನಾ? ಇವತ್ತು ಇನ್ನು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನನಗೆ ಒಬ್ಬರೇ ಒಂದು ಹದಿನೈದು ಜನ ಸಾರಿ ಹದಿನೈದು ಆರ್ಡರ್ನ ಮಾಡ್ಕೊಂಡಿದ್ದಾರೆ. ಅದು ಬಂದು ಒಬ್ಬರೇ, ಅಂದರೆ ಅವರು ಅವ್ರ ಫ್ಯಾಮಿಲಿ ಮತ್ತು ಅಕ್ಕ ತಮ್ಮ ಎಲ್ಲರೂ ಕೂಡ ಅವ್ರ ಅಂಗಡಿಗಳು ಇದೆಯಂತೆ, ಮೂರು ಅಂಗಡಿ ಇದೆಯಂತೆ. ಅಂಗಡಿಗೆ ಮನೆಗಳಿಗೆ ಎಲ್ಲನೂ ಕೂಡ ಆರ್ಡರ್ ಮಾಡ್ಕೊಂಡಿದ್ದಾರೆ ಅವ್ರ ಜೊತೆ ಸೇರಿ. ಫಸ್ಟು ಒಬ್ಬರು ತೊಗೊಂಡು ಅವ್ರಿಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದ ಮೇಲೆ ಮತ್ತೆ ಅವರು ಒಟ್ಟಿಗೆ ಹದಿನೈದನ್ನ ತೊಗೊಂಡು ಅವ್ರ ಫ್ರೆಂಡ್ಸು, ಫ್ಯಾಮಿಲಿ, ಅಂಗಡಿಗೆ ಎಲ್ಲನೂ ಕೂಡ ಕಟ್ತಾ ಇದ್ದಾರೆ. ಆದರೆ ನನಗೆ ಒಂದು ರಿಕ್ವೆಸ್ಟ್ ಮಾಡಿದ್ರು, ಪ್ಲೀಸ್ ನನಗೆ ದುವಾ ಮಾಡಿ, ಸ್ಪೆಷಲ್ಲಾಗಿ ನನಗೆ ದುವಾ ಮಾಡಿ ಕೊಡಿ ಅಂತ. ಸ್ಪೆಷಲ್ ಅಂತ ಏನಿಲ್ಲ, ಎಲ್ಲರಿಗೂ ನಾನು ಹೇಗೆ ಮಾಡ್ತೀನಿ ಹಾಗೇನೆ ಮಾಡೋದು. ಸ್ವಚ್ಛ ಮನಸ್ಸಿಂದ, ಏನು ಮನಸ್ಸಲ್ಲಿ ಕಲ್ಮಶ ಇಡ್ದೇನೆ ಏನೇ ನಾವು ಕೇಳ್ಕೊಂಡ್ರೂ ಖಂಡಿತ ಆಗುತ್ತೆ. ಅದೇ ರೀತಿ ನಾನು ಹಾಗೆ ಮಾಡಿ ಕೊಡೋದ್ರಿಂದ ನಿಮ್ಮೆಲ್ಲರಿಗೂ ಕೂಡ ತುಂಬ ಒಳ್ಳೆಯದಾಗ್ತಾ ಇರೋದು. ನಿಮಗೆ ಅಂತಲ್ಲ, ಎಲ್ಲರಿಗೂ ಕೂಡ ನಾನು ಒಂದೇ ಮಾಡಿಕೊಡೋದು. ಅವರು ಜಾಸ್ತಿ, ಇವ್ರು ಕಡಿಮೆ, ಇವ್ರು ಬೇರೆ, ಅವ್ರು ನಮ್ಮವರು, ಆ ಥರ ಏನೂ ಇಲ್ಲ. ನನ್ನ ಸಬ್ಸ್ಕ್ರೈಬರ್ ನನ್ನನ್ನು ನಂಬಿ ಯಾರೆಲ್ಲ ನನ್ನ ಹತ್ರ ತಗೋತಾ ಇದ್ದೀರಾ ಅಂತಿದ್ರೆ ಎಲ್ಲರಿಗೂ ಒಂದೇ ನಾನು ಮಾಡಿಕೊಡೋದು. ಆದರೆ ನಾನು ಏನೆಲ್ಲ ದುವಾ ಮಾಡ್ತೀನಿ, ನೂರೊಂದು ಸತಿ ತುಂಬ ಓದಬೇಕಾಗುತ್ತೆ, ಇದೇ ಒನ್ ಅವರ್ ಆಗೋಗುತ್ತೆ ನನಗೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ, ಬೆಳಗ್ಗೆ ಮೂರುವರೆಗೆ ಎದ್ದೇಳ್ತೀವಲ್ಲ ಆ ಟೈಮಲ್ಲಿ ಮಾಡ್ತೀನಿ, ಇಲ್ಲಾಂದರೆ ಸಂಜೆ ಮೊಗ್ರಿಬ್ ಟೈಮಲ್ಲಿ ಮಾಡಿಕೊಡ್ತೀನಿ. ಆಗ ಮಾಡಿಕೊಂಡ್ರೆ ಈ ಟೈಮಲ್ಲಿ ನನಗಾದರೆ ಟೈಮ್ ಕೂಡ ಸೇವ್ ಆಗುತ್ತೆ, ಬೇಗ ಬೇಗ ಪ್ಯಾಕಿಂಗ್ ಕೂಡ ಆಗುತ್ತೆ. ನೀವು ಕೇಳ್ತಿರಲ್ಲ, ಯಾಕೆ ಸಿಸ್ಟರ್ ಬೆಂಗಳೂರಿಂದ ಬೆಂಗಳೂರಿಗೆ ಮೂರು ನಾಲ್ಕು ದಿನ ಯಾಕಾಗುತ್ತೆ ಅಂತ, ಇದನ್ನೆಲ್ಲ ನಾನು ಮಾಡಿ ಕಳಿಸ್ಬೇಕಲ್ವ, ಹಾಗಾಗಿ ಲೇಟ್ ಆಗೇ ಆಗುತ್ತೆ. ನಾನು ಹಾಗೆ ತಂದು ಅಂಗಡಿಯಿಂದ ಹಾಗೆ ಕಳಿಸೋದ್ರಿಂದ ಒಂದೇ ದಿನದಲ್ಲಿ ನಿಮಗೆ ಕಳಿಸ್ಬೋದು, ಆದರೆ ಅದ್ರ ಪವರ್ ಅಷ್ಟಾಗಿ ಇರಲ್ಲ. ಯಾಕೆಂದರೆ ನನ್ನ ಹತ್ರ ತೊಗೊಂಡಿರೋರು ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಅದು ಅದರಲ್ಲಿ ಇದು ಒಂದು ಕಾರಣ ಅಂತ ನಾನು ನಂಬ್ತೀನಿ. ನನಗೆ ತುಂಬ ಖುಷಿಯಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾನೇನು ಜಾಸ್ತಿ ಓದಿದ್ದೀನಿ ಆ ಥರ ಈ ಥರ ಅಂತ ಇಲ್ಲ, ಆದರೆ ನನ್ನ ಮನಸ್ಫೂರ್ತಿಯಾಗಿ ನಾನು ಏನೆಲ್ಲ ಕಲ್ತಿದ್ದೀನಿ ಅದನ್ನು ಮಾತ್ರ ನಾನು ನಿಮಗೆ ಹೇಳ್ಕೊಡ್ತೀನಿ. ಆದರೂ ಕೂಡ ನನ್ನ ಕೈಯಿಂದ ತೊಗೊಂಡು ತುಂಬ ಜನಕ್ಕೆ ಹೆಲ್ಪ್ ಆಗಿದೆ. ತೊಗೊಂಡು ಒಳ್ಳೇದಾದ್ಮೇಲೆ ನೀವು ನನಗೆ ಶೇರ್ ಮಾಡ್ತೀರಲ್ಲ, ಒಳ್ಳೆ ಮನಸ್ಸಿಂದ, ಸಿಸ್ಟರ್ ನಿಮ್ಮಿಂದ ನನಗೆ ಒಳ್ಳೇದಾಗ್ತಾ ಇದೆ, ನೀವು ನಿಮಗೆ ಸಿಕ್ಕಿದ್ದೇ ಅದೃಷ್ಟ ಅಂತ ನನಗೆ ಅನಿಸ್ತಾ ಇದೆ ಅಂತೆಲ್ಲ ಏನೋ ಒಂದು ಹೇಳ್ತೀರಲ್ಲ, ನಿಜ ನನಗೆ ಅದನ್ನು ಕೇಳಿದ ದಿನ ಪೂರ್ತಿ ಅದೇ ಗುಂಗಲ್ಲಿರ್ತೀನಿ. ತುಂಬ ಖುಷಿಯಾಗುತ್ತೆ, ಪರವಾಗಿಲ್ಲ ನನ್ನಿಂದ ಒಂದಿಷ್ಟು ಜನಕ್ಕೆ ಒಳ್ಳೇದಾಗ್ತಿದೆಯಲ್ಲ ಅಂತ ತುಂಬ ಖುಷಿಯಾಗುತ್ತೆ. ನೀವು ಪರ್ಚೇಸ್ ಮಾಡೋಗಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ ಮಾಡ್ಕೊಳ್ಳಿ. ಇದು ಬಂದು ತುಂಬ ಅಂದರೆ ತುಂಬ ಒಳ್ಳೇದಾಗ್ತಾಯಿದೆ. ಇದು ಬಂದು ಮನೆಗೆ ಕಟ್ಟಬಹುದು, ಮತ್ತು ಗಾಡಿಗೆ ವೆಹಿಕಲ್ಸು, ಟೆಂಪೋ, ಲಾರಿ, ಆಟೋ, ನಿಮ್ಮ ಕಾರು, ಏನೇ ಒಂದು ಎನಿ ಒನ್ ವೆಹಿಕಲ್ಸ್ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಇಲ್ಲ ಮನೆಗೆ ಕಾರ್ ತೊಗೊಂಡಿದ್ದೀರಾ, ವೆಹಿಕಲ್ ತೊಗೊಂಡಿದ್ದೀರಾ ಅಂದರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ತುಂಬ ಸೇಫ್ಟಿ ಇರುತ್ತೆ. ತುಂಬ ಏನು ಹೇಳೋದು, ಅನಾವತ್ ಅನಾಹುತ ಏನಾಗುತ್ತೆ ಅದರಿಂದ ತಡಿಬಹುದು, ನೆಗೆಟಿವ್ ಎನರ್ಜಿಯಿಂದ ತಡಿಬಹುದು, ಬೇರೆಯವ್ರದ್ದು ಕೆಟ್ಟ ದೃಷ್ಟಿಯಿಂದ ತಡಿಬಹುದು. ಈಗ ಯಾರೋ ಒಬ್ಬರು ಏಳಿಗೆ ಆಗ್ತಾ ಇದ್ದಾರೆ ಅಂದರೆ ಅದನ್ನು ಸಹಿಸೋಕ್ಕಾಗಲ್ಲ, ಅವರೆಲ್ಲ ಕೊರಗ್ತಾ ಇರ್ತಾರಲ್ಲ, ಅವ್ರು ಅದರಿಂದ ತಡಿಬೋದು. ಏನೋ ಒಂದು ಮಾಡಿಸಿದ್ರು ಕೂಡ ಅದರಿಂದ ತಡಿಸ್ಬೋದು. ಎಲ್ಲದಕ್ಕೂ ಕೂಡ ಅಡೆತಡೆಗಳನ್ನು ಇದು ಮಾಡ್ಕೊಂಡು ಹೋಗುತ್ತೆ. ಆದರೆ ನೆಗೆಟಿವ್ ಎನರ್ಜಿಗಳು ಮಾತ್ರ. ಅದಾದಮೇಲೆ ಪಾಸಿಟಿವ್ ಆಗುತ್ತೆ. ಇವಾಗ ಹಣದ ಆಕರ್ಷಣೆ ಆಗುತ್ತೆ. ಈಗ ಮನೆಗೆ ಆಗಲಿ, ವೆಹಿಕಲ್ಸ್ಗೆ ಆಗಲಿ, ಬಿಸ್ನೆಸ್ ಅಂಗಡಿ ಮಾಡಿದರೆ ನಾವು ಅಂಗಡಿಗಳು, ಶಾಪ್ಗಳು, ಚಿಕ್ಕ ಎಲ್ಲೋ ಒಂದು ತಳ್ಳೋ ಗಾಡಿಗೂ ಕೂಡ ನಾವು ಕಟ್ಬೋದು. ಯಾಕೆಂದರೆ ಜಾಸ್ತಿ ವ್ಯಾಪಾರ ಆಗಬೇಕು, ವ್ಯಾಪಾರದ ಜಾಗದಲ್ಲಿ ಇಡಬಹುದು ನಾವು, ಮನೆಯಲ್ಲಿ ಇಡ್ಬೋದು, ಕಬೋರ್ಡಲ್ಲಿ ಇಡ್ಬೋದು, ಹಾಲಲ್ಲಿ ಇಡ್ಬೋದು. ಹೇಳ್ಕೊಡ್ತೀನಿ ನಾನು ನಿಮಗೆ. ನನ್ನ ಹತ್ರ ಯಾರೆಲ್ಲ ಪರ್ಚೇಸ್ ಮಾಡ್ತೀರಾ ಅವರಿಗೆ ನಾನು ಸೆವೆನ್ ಡೇಸ್ ಏನು ಮಾಡಬೇಕು, ಹೀಗೆಲ್ಲ ಹೀಗೆ ಮಾಡಿ, ಅಂಗಡಿಗೆ ಹೀಗೆಲ್ಲ ಹೀಗೆ ಮಾಡಿ ಅಂತ ಪ್ರತಿಯೊಂದು ಹೇಳ್ಕೊಡ್ತೀನಿ. ಯಾವುದೇ ರೀತಿ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಪ್ರತಿಯೊಂದು ನಿಮಗೆ ಹೇಳಿ ತಿಳಿಸಿ ಎಲ್ಲನೂ ಕೂಡ ನಾನು ಹೇಳ್ಕೊಟ್ಟಂಗೆ ಮಾಡಿಸ್ತೀನಿ ಎಲ್ಲರಿಗೂ ಕೂಡ. ಅದು ನನ್ನ ನನ್ನ ಹತ್ರ ತೊಗೊಳ್ಳೋರಿಗೆ ಇಷ್ಟು ಬೆನಿಫಿಟ್ಸ್ ನಿಮಗೆ ಸಿಗುತ್ತೆ, ಸರಿನಾ? ಮತ್ತು ನೀವು ಏನಾದರೂ ಜಾಸ್ತಿ ಏನಾದರೂ ನಂಬಿಕೆ ಇಲ್ಲ ನನಗೆ, ಆಗ್ ಆಗುತ್ತೋ ಆಗಲ್ವೋ ಅಂತ ಆ ಹರೇ ಬರೇ ಮನಸ್ಸಿಂದ ತೊಗೊಳ್ಳೋದಾದರೆ ಪ್ಲೀಸ್ ತೊಗೋಬೇಡಿ. ಯಾಕೆಂದರೆ ನೀವು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನೀವು ನಂಬಿಕೆ ಇಟ್ಟು ತೊಗೊಂಡಾಗ ಮಾತ್ರ ಸಾಧ್ಯ ಆಗೋದು. ಆಲ್ಮೋಸ್ಟ್ ಎಲ್ಲ ವೀಡಿಯೋಗಳು ನೀವು ನೋಡಿದ್ದೀರಾ, ನನ್ನನ್ನು ನನ್ನ ವೀಡಿಯೋಗಳನ್ನ ನಾನು ರೆಕಾರ್ಡಿಂಗ್ ಸಮೇತ ತೋರಿಸಿದ್ದೀನಿ. ಯಾಕೆಂದರೆ ಹಂಚ್ಕೋತಾರಲ್ಲ ಅವರು, ಫೀಡ್ಬ್ಯಾಕ್ ಏನಿದೆ, ಒಳ್ಳೇದಾಗಿದೆಯಾ ಕೆಟ್ಟದಾಗಿದೆಯಾ ಅಂತ ಎಲ್ಲ ಹೇಳ್ತಾರಲ್ಲ, ಅದನ್ನೆಲ್ಲ ತೋರಿಸಿದ್ದೀನಿ. ಎಲ್ಲನೂ ಹೋಗ್ತಾ ಹೋಗ್ತಾ ಮುಂದೆ ಒಂದು ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ಎಲ್ಲ ಒಟ್ಟಿಗೆ ತೋರಿಸಿದ್ರೆ ಆಗಲ್ಲ, ಆಗೋದು ಇಲ್ಲ, ಎಲ್ಲ ಅಷ್ಟೊಂದಿದೆ ಫೀಡ್ಬ್ಯಾಕ್ಗಳು. ಏನೋ ಒಬ್ಬರು ಒಳ್ಳೆ ಮನಸ್ಸಿರೋರು, ಇವರು ನನಗೆ ಒಳ್ಳೇದು ಮಾಡಿದ್ದಾರೆ, ನಾನು ಇವ್ರಿಗೆ ನನ್ನ ಕೈಲಾದಷ್ಟು ಒಳ್ಳೇದು ಮಾಡಬೇಕು, ನನ್ನ ಒಂದು ರೆಕಾರ್ಡಿಂಗಿಂದ ನನ್ನೊಂದು ಫೀಡ್ಬ್ಯಾಕಿಂದ ಇನ್ನೊಂದು ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೋದು ಅನ್ನೋ ಒಳ್ಳೆ ಮನಸ್ಸಿರೋರು ಹಂಚ್ಕೋತಾರೆ. ಇನ್ನು ಅಯ್ಯೋ ದುಡ್ಡು ಕೊಟ್ಟಿದ್ದೀವಿ ತೊಗೊಂಡಿದ್ದೀವಿ ಸುಮ್ಮನೆ ಅದರಿಂದನೇ ಆಗಿರೋದು ಅಂದ್ಕೊಂಡು ಸುಮ್ಮನಾಗೋರು ಅವ್ರು ಹೇಳ್ಕೊಳ್ಳಲ್ಲ. ಬಟ್ ನನ್ನ ಸಬ್ಸ್ಕ್ರೈಬರ್ ತುಂಬ ಒಳ್ಳೆಯವರು, ಹಂಚ್ಕೋತಾರೆ ನನ್ನ ಜೊತೆ, ಏನೇ ಆದರೂ ಕೂಡ ಹಂಚ್ಕೋತಾರೆ. ಹೀಗೆಲ್ಲ ಹೀಗಾಯಿತು, ಇನ್ನು ಚಿಕ್ಕ ಕೆಲಸ ಏನಾದರೂ ಆಗಿಲ್ಲ ಅಂದರೂ ಹೀಗೆಲ್ಲ ಹೀಗಾಯಿತು ಅಂತ ಎಲ್ಲನೂ ಕೂಡ ನನ್ನ ಜೊತೆ ಹಂಚ್ಕೋತಾರೆ. ಖುಷಿ ಆಗುತ್ತೆ ನನಗೆ, ಏನೇ ಒಂದು ಖುಷಿ ಆಗುತ್ತೆ. ನೋಡಿ, ನಾನು ಕಟ್ಟಿರೋದು ಬಂದು ಗಮನಿಸ್ತಾ ಇದ್ದೀರಾ ಏನಾಗಿದೆ ಅಂತ. ಗಮನಿಸಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಕಟ್ಟಿರೋ ಅಂಥ ಸ್ಫಟಿಕ ಏನಾಗಿದೆ, ನಿಮಗೇನಾದರೂ ಡಿಫ್ರೆಂಟ್ ಕಾಣಿಸ್ತಾ ಇದೆಯಾ? ಏನಾದರೂ ಕಾಣಿಸಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನನಗೆ ಗೊತ್ತಾಗುತ್ತೆ ಅಬ್ಸರ್ವೇಷನ್ ಮಾಡ್ತಾ ಇದ್ದೀರಾ ಅಂತ. ನಾನು ಕಟ್ಟಿದ್ದು ನಾಲ್ಕು ತಿಂಗಳಾಯಿತು, ನಾಲ್ಕು ತಿಂಗಳಾಗೋಗಿದೆ. ನೋಡೋದ, ನಾನು ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ಅಮಾವಾಸ್ಯೆ ಇಲ್ಲಾಂದರೆ ಶುಕ್ರವಾರ ಯಾವುದಾದ್ರೂ ದಿನ ಒಳ್ಳೆ ದಿನ ನೋಡಿ ಚೇಂಜ್ನ ಮಾಡ್ತೀನಿ. ಏನಾಗಿದೆ ಅನ್ನೋದು ನೀವು ತಿಳಿಸಿ, ಸರಿನಾ? ಇಷ್ಟು ನಾನು ಮನೆ ಮುಂದೆ ಒಂದಿಷ್ಟು ಗ್ರೀನರಿ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಜಾಸ್ತಿಯಾಗಿ ನಾನು ಹೊರಗಡೆ ಹೋಗಲ್ಲ. ನೋಡಿ, ಒಂದು ಚಿಕ್ಕ ಗುಲಾಬಿ ಮೊಗ್ಗನ್ನ ಬಿಡ್ತಾ ಇದೆ, ಖುಷಿ ಆಯಿತು ನನಗಂತೂ. ತಂದಾಗ್ಲಿಂದ ಇದೇ ಫಸ್ಟ್ ಸತಿ ಮೊಗ್ಗು ಬಿಟ್ಟಿರೋದು. ಫಸ್ಟು ತಂದಾಗಲೇ ಎರಡು ಬಿಟ್ ಬಿಟ್ಟಿತ್ತು, ನಂತರ ಅದು ಬಿಟ್ಟೇ ಇರಲಿಲ್ಲ. ಅದಾದಮೇಲೆ ಕಟ್ ಮಾಡಿದೆ, ಅದಾದಮೇಲೆ ಹೀಗಾಯಿತು. ಸ್ವಲ್ಪ ಹಾಲು ಹಾಲುವೇರ ಎಲ್ಲ ಒಣಗೋಗಿದೆ, ದೃಷ್ಟಿಗೆ ಏನೂ ಗೊತ್ತಿಲ್ಲ. ಇದು ಬಂದು Money ಪ್ಲ್ಯಾಂಟ್, ಇದು ಇದನ್ನು ಕೂಡ ಒಣಗೋಗಿ ಬರ್ತಾ ಇದೆ. ಎಲ್ಲನೂ ಕೂಡ ಜಾಸ್ತಿ ದೃಷ್ಟಿ ನಮ್ಮ ಮನೆಗೆ ಜಾಸ್ತಿ ಬಿದ್ದಾಗ ಈ ಥರ ನಮ್ಮ ಮನೇಲಿರೋರಿಗೆ ಬಿಟ್ಟು ಈ ಥರ ಗಿಡ, ಸ್ಫಟಿಕ, ನಮ್ಮ ಮನೇಲಿ ಸಾಕಿರೋ ಪ್ರಾಣಿಗಳು ಅದಕ್ಕೆ ತಗುಲುತ್ತೆ. ಅದಕ್ಕೋಸ್ಕರ ಹೇಳೋದು, ಮನೆಗಳಲ್ಲಿ ಏನೆಲ್ಲ ಇಡಬೇಕು ಏನೆಲ್ಲ ಇಡಬಾರ್ದು ಅನ್ನೋದನ್ನ ಕೂಡ ಹೇಳ್ತೀನಿ. ಇನ್ನೊಂದು ಸತಿ ವಿಡಿಯೋ ಮಾಡಿ ಹೇಳ್ತೀನಿ ನಿಮಗೆ. ಫಿಶ್ ಟ್ಯಾಂಕಲ್ಲೂ ಅಷ್ಟೇ, ನಮ್ಮ ಮನೇಲಿ ಅಮಾಸೆ ಹುಣ್ಣಿಮೆ ಅಂತ ಆದಾಗ ಆ ಥರ ಆಗುತ್ತೆ ನೋಡಿ. ಸ್ಫಟಿಕ ಬಂದು ನಾನು ಹಾಲಲ್ಲೂ ಕೂಡ ಇಟ್ಕೊಂಡಿದ್ದೀನಿ. ಏನೋ ಒಂಥರ ಖುಷಿ ನನಗೆ. ಹೊರಗಡೆನೂ ಇಟ್ಟಿದ್ದೀನಿ, ಒಳಗಡೆನೂ ಇಟ್ಟಿದ್ದೀನಿ. ಈಗ ಇದರಿಂದ ನನಗೆ ಒಳ್ಳೇದಾಗ್ತಿದೆ ಅಂದರೆ ನಾನು ಯಾಕೆ ಜನಗಳ ಬಗ್ಗೆ ನಾನು ಯೋಚನೆ ಮಾಡಲಿ, ಅವ್ರೇನು ಅನ್ಕೋತಾರೋ ಇವ್ರೇನು ಅನ್ಕೋತಾರೋ ಅದೆಲ್ಲ ನನಗೆ ಬೇಡದೇ ಇರೋ ವಿಷಯ. ನನ್ನ ಮನೆಗೆ ಒಳ್ಳೇದಾಗ್ತಿದೆಯಾ, ನಮ್ಮ ಮನೇಲಿರೋರಿಗೆ ಒಳ್ಳೇದಾಗ್ತಿದೆಯಾ, ಅಷ್ಟೇ ಸಾಕು. ಯಾರಿಗೇನು ಅಂದ್ಕೊಂಡ್ರೂ ಪರವಾಗಿಲ್ಲ, ಅವ್ರ ಬಾಯಿ ಮುಚ್ಚಿಸೇ ಮುಚ್ಚಿಸ್ತಾರೆ ಒಂದಲ್ಲ ಒಂದಿನ. ಯಾರಾದರೂ ಕೇಳಿದ್ರೆ ಖಂಡಿತ ನಾನು ಶೇರ್ ಮಾಡಿಕೊಡ್ತೀನಿ, ಈ ಥರ ನೀವು ಕೂಡ ಹಾಕಿ ನಿಮ್ಮ ಮನೆಗೂ ಕೂಡ ಒಳ್ಳೇದಾಗುತ್ತೆ ಅಂತ ನಾನು ಶೇ ಹೇಳ್ತೀನಿ, ಬಾಯಿ ಬಿಟ್ಟು ಹೇಳ್ತೀನಿ. ಅದರಿಂದ ನನಗೇನು ಪ್ರಾಬ್ಲಮ್ ಆಗಲ್ಲ. ಹಾಲಲ್ಲಿ ಇಟ್ಟಿದ್ದೀನಿ, ಹೊರಗಡೆನೂ ಕಟ್ಟಿದ್ದೀನಿ, ಮತ್ತು ಕಬೋರ್ಡಲ್ಲೂ ಕೂಡ ಇಟ್ಕೊಂಡಿದ್ದೀನಿ. ನನಗೆ ಯಾಕೆಂದರೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆಯಲ್ಲ, ಹಾಗಾಗಿ ನೋಡಿ ಓದಿದ್ದೀನಿ. ಓದಿರೋ ಒಂದು ಲೋಟದಲ್ಲಿ ನೀರನ್ನು ಏನು ಹೇಳ್ತಿದ್ದೀನಿ, ಒಂದೆರಡು ಇದಿದೆ ದುವಾ, ಅದನ್ನೆಲ್ಲ ಓದಿ ನಾನು ನೀರಿಗೆ ದಮ್ ಮಾಡ್ಕೊಂಡಿರ್ತೀನಿ. ಅದಾದಮೇಲೆ ತಂದು ಈ ಸ್ಫಟಿಕ ಏನು ಪಾರ್ಸಲ್ ಇದೆ ಆ ನೀರನ್ನೆಲ್ಲ ಚಿಮುಕಿಸ್ತೀನಿ. ಸ್ವಲ್ಪ ಸ್ವಲ್ಪ ಚಿಮುಕಿಸಿ ನಾನು ನಂದೇನೇ ನಾನು ಓದಿರೋದು, ನಾನೇನೋ ವಿಶ್ ಮಾಡ್ಕೊಂಡಿರೋದು, ನನ್ನ ಹತ್ರ ಯಾರೆಲ್ಲ ತೊಗೊಂಡಿರ್ತೀರ ಪ್ಲೀಸ್ ಅವ್ರಿಗೆ ಒಳ್ಳೇದು ಮಾಡು, ಅವ್ರ ಕಷ್ಟನೆಲ್ಲ ದೂರ ಮಾಡು, ಏನೇ ಹಣದ ಸಮಸ್ಯೆ ಇದ್ದರೂ ಕೂಡ ದೂರ ಮಾಡು, ಆದಷ್ಟು ಬೇಗ ಅವ್ರಿಗೆ ಒಳ್ಳೇದಾಗೋ ಥರ ಮಾಡು ಅಂತೆಲ್ಲ ಕೇಳ್ಕೊಂಡಿರ್ತೀನಿ. ಖಂಡಿತ ಎಲ್ಲರಿಗೂ ಕೂಡ ಸ್ಪೆಷಲ್ ವಿಷಯ ಮಾಡಿ ಕೊಡೋದು ನಾನು. ಹಾಗಂತ ನಾನು ಸುಮ್ಮನೆ ತರ್ತೀನಿ ಅಂಗಡಿಯಿಂದ ಹಾಗೇ ಕಟ್ತೀನಿ ಅನ್ನೋದೆಲ್ಲ ತಪ್ಪು ವಿಚಾರ, ಅದೆಲ್ಲ ಮಾಡೋದು ಇಲ್ಲ. ನೋಡಿ, ನಾನು ಓದಿರೋ ನೀರನ್ನು ತಗೊಂಡು ಬಂದು ಇದ್ರ ಮೇಲೆ ಚಿಮುಕಿಸ್ತೀನಿ. ಇನ್ನಷ್ಟು ಸ್ಫಟಿಕ ಎಷ್ಟು ಶಕ್ತಿ ಇದೆ ಅದಕ್ಕೆ ಒನ್ ಟು ಡಬ್ಬಲ್ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ ಇದರಿಂದ. ನನ್ನ ಅನಿಸಿಕೆ ಅಷ್ಟೇ. ನಾವೇನೇ ಮಾಡಿದ್ರೂ ಕೂಡ ಈ ಥರ ನಾವು ಮಾಡ್ಕೊಂಡು ಹೋಗ್ತೀವಿ. ನಮ್ಮ ನಂಬಿಕೆಗಳು ತುಂಬ ಜನಕ್ಕೆ ಒಳ್ಳೆಯದಾಗಿದೆ ಅಂತ ಹೇಳಿದ್ರೆ ಇದು ಕಾರಣ ಅಂತಲೇ ಹೇಳ್ಬೋದು. ನಾನು ಓದಿ ನಾನು ಮಾಡಿ ಕಳಿಸೋದ್ರಿಂದನೂ ಕೂಡ ಇದು ಕಾರಣ ಅಂತ ಹೇಳ್ಬೋದು. ಅದಲ್ಲದೆ ಸ್ಫಟಿಕ ಅಂತೂ ಸಿಗ್ತಾನೇ ಇಲ್ಲ ನಮಗೆ, ಒನ್ ಟು ಡಬ್ಬಲ್ ರೈಟ್ ಆಗೋಗಿದೆ, ಏನಂತ ಗೊತ್ತಿಲ್ಲ. ದೀಪಾವಳಿ ಆದ ಮೇಲೆ ರೈಟ್ ಅಂತೂ ತುಂಬ ಜಾಸ್ತಿ ಆಗೋಗಿದೆ, ತುಂಬ ಜಾಸ್ತಿ ಆಗೋಗಿದೆ ರೈಟು. ನಾವು ತೊಗೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ರೇಟ್ ಇದೆ. ಮುಂದೆ ನಾನು ಮಾಡ್ತೀನೋ ಮಾಡಲ್ವೋ ಅಂತ ಗೊತ್ತಿಲ್ಲ. ನನ್ನ ಹತ್ರ ಏನು ಸ್ಟಾಕ್ ಇದೆ ಅಷ್ಟನ್ನು ಮಾತ್ರ ಖಾಲಿ ಖಾಲಿ ಮಾಡ್ತೀನಿ. ಅದಾದಮೇಲೆ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ, ಯಾಕೆಂದರೆ ರೇಟ್ ತುಂಬ ಜಾಸ್ತಿ ಆಗೋಯ್ತು ಆಲ್ರೆಡಿ. ಒರ್ಜಿನಲ್ ಸ್ಫಟಿಕ ಬಂದು ರೈಟ್ ಆಲ್ರೆಡಿ ಜಾಸ್ತಿ ಆಗೋಯ್ತು, ದೀಪಾವಳಿ ಆದಮೇಲೆ ಆಗೋಯ್ತು.